ಗುತ ನಗುತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲೀರಲಿ ಹರ್ಷ ಹರ್ಷ ಎಲ್ಲರಿಗೂ ನಮಸ್ಕಾರಗಳು ಸಂಕ್ರಾಂತಿಯ ಶುಭಾಶಯಗಳು ಎಲ್ಲರಿಗೂ ಇವತ್ತಿನ ದಿನ ನಮ್ಮ ಸುಬ್ರಹ್ಮಣ್ಯವ್ರದ್ದು ಹುಟ್ಟಿದ ಹಬ್ಬ ಇರೋದ್ರಿಂದ ಇವತ್ತು ಹದಿನೈದನೇ ತಾರೀಕು ಆಚರಿಸ್ತಾ ಇದ್ದೀವಿ ಎಲ್ಲರೂ ಸೇರಿ ನಾವು ನಮ್ಮ ಲೇಡೀಸ್ ಇರ್ಬೋದು ಜೆಂಟ್ಸ್ ಇರ್ಬೋದು ಮಕ್ಕಳಿರ್ಬೋದು ಎಲ್ಲರೂ ಇವತ್ತು ಬರ್ತಾ ಇದ್ದಾರೆ ನಾವು ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ದೀವಿ ಹಾಗಾಗಿ ದೇವರು ಆ ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟು ನಮ್ಮ ಸುಬ್ಬೂರನ್ನ ಮತ್ತು ಈ ಒಂದು ಕೌನ್ಸ್ಲರ್ ಗೆ ನಿಲ್ಲಿಸ್ಬೇಕು ಅಂತೇಳಿ ನಾವು ಎಲ್ಲ ನಿಲ್ಲಿಸ್ಬೇಕು ಅಂತ ಹೇಳಿ ನಾವೆಲ್ಲ ಒಂದು ಮನಸ್ಸು ಮಾಡಿದ್ದೀವಿ ಅವರು ಏನೋ ನೀವು ಇದ್ರೆ ನಾವು ಅಂತ ಹೇಳಿದ್ದಾರೆ ಹಾಗಾಗಿ ಈ ಸಲ ಸೀಟ್ ಕೊಡಿಸಿ ಅವರು ಗೆಲ್ಲಿಸ್ಬೇಕು ಯಾವುದೇ ಕಾರಣಕ್ಕೂ ಅವ್ರನ್ನ ಇದು ಮಾಡಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಇವಾಗ ಈ ಸಲ ನಾವು ಹಬ್ಬನ ಆಚರಿಸ್ತಾ ಇದ್ದೀವಿ ಕಾಪಾಡಿ ಈ ಸಂಕ್ರಾಂತಿ ಹಬ್ಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು ಇದೆಲ್ಲ ಬಹಳ ಖುಷಿ ಆಯ್ತು ಮುಂದಕ್ಕೂ ಹೀಗೇನೆ ಅವರು ಇದೇ ತರ ಚೈತನ್ಯ ಇರಲಿ ಮತ್ತೆ ಮುಂದಕ್ಕೂ ಇದೇ ತರ ಶಕ್ತಿ ಕೊಡ್ಲಿ ಅವ್ರಿಗೊಂದು ಅಧಿಕಾರ ಬರಲಿ ನಮ್ಮ ಬಿಜೆಪಿ ಇನ್ನೂ ಚೆನ್ನಾಗಿ ಉದ್ಭವಿಸ್ಲಿ ಅಂತೇಳಿ ನನ್ನ ಯುವ ಮುಖಂಡರು ನಮ್ಮೆಲ್ಲರಿಗೂ ಭಾಳ ಆತ್ಮೀಯರು ಭಾಳ ಮುಂದೆ ಒಳ್ಳೆ ಭವಿಷ್ಯ ಇದೆ ಅವರಿಗೆ ಭಾಳ ಚೆನ್ನಾಗಿ ಬಿ ಜೆ ಪಿ ಪಕ್ಷದಲ್ಲಿ ಒಳ್ಳೆ ಕೆಲಸಗಳ್ನ ಮಾಡ್ತಾ ಇದ್ದಾರೆ ಮೊನ್ನೆ ತಾನೇ ಐದು ಸಾವಿರ ಜನಕ್ಕೆ ಸಂಕ್ರಾಂತಿ ಹಬ್ಬದ ಸಂಕ್ರಾಂತಿ ಸಂಭ್ರಮ ಅಂತೇಳಿ ಇದು ಎರಡನೇ ವರ್ಷದಲ್ಲಿ ಐದು ಸಾವಿರ ಜನಕ್ಕೆ ಎಳ್ಳು ಬೆಲ್ಲ ಕಡಲೆಕಾಯಿ ಗೆಣಸು ಕಬ್ಬು ಎಲ್ಲನೂ ಸಿಹಿಯಾಗಿರಲಿ ಎಲ್ಲರೂ ಚೆನ್ನಾಗಿರಲಿ ವಾರ್ಡ್ ಅಲ್ಲಿ ಎಲ್ಲಾ ಜನ ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ಮನೆ ಮನೆಗೂ ತಲುಪೋ ರೀತಿನಲ್ಲಿ ಐದು ಸಾವಿರದ ಜನಕ್ಕೆ ಎಲ್ಲ ವಿತರಣೆ ಮಾಡಿದ್ದಾರೆ ಭಾಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಕಾರ್ಯಕ್ರಮಕ್ಕೆ ನಮ್ಮ ಅಶೋಕಣ್ಣವರು ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ ನಮ್ಮ ಸುಬ್ಬಣ್ಣವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಚೆನ್ನಾಗಿರಪ್ಪ ಚೆನ್ನಾಗಿ ಒಳ್ಳೆಯ ಕೆಲಸ ಇದ್ದೀಯ ಅಂತೇಳಿ ಮೊನ್ನೆನೇ ಹುಟ್ಟಿದ ಬದ್ದು ಮತ್ತು ಕಾರ್ಯಕ್ರಮನ ಯಶಸ್ವಿನ ಬಗ್ಗೆಯೂ ಹೇಳಿ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ದೊಡ್ಡರೆಲ್ಲ ಆಶೀರ್ವಾದ ಮಾಡಿದ್ದಾರೆ ಚೆನ್ನಾಗಿ ಹೊಸಕೆರಳಿ ವಾರ್ಡಲ್ಲಿ ನಮ್ಮ ಭಾಗದಲ್ಲಿದ್ದಂಥವರೆಲ್ಲ ಕಾಂಗ್ರೆಸ್ಗೆ ಹೋದ ಮೇಲೆ ನಮ್ಮಲ್ಲಿ ಒಳ್ಳೆ ಚಿಲ್ಮೆಗಳು ತುಂಬ ಚೆನ್ನಾಗಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ನಮ್ಮಲ್ಲಿ ಒಂಬತ್ತು ಜನ ಇದ್ದೀವಿ ಆ ನವಗ್ರಹಗಳಲ್ಲಿ ಸುಬ್ಬಣ್ಣನೂ ಒಬ್ಬರು ಆ ಗ್ರಹಗಳೆಲ್ಲ ಒಟ್ಟಾಗಿ ಸೇರಿ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇರೋದ್ರಲ್ಲಿ ಸುಬ್ಬಣ್ಣ ಮೊದಲನೇಗಾರರು ಹಾಗಾಗಿ ಸುಬ್ಬಣ್ಣಂದು ಇವತ್ತು ಹುಟ್ಟಿದ ಹಬ್ಬ ಹುಟ್ಟಿದ ಹಬ್ಬಕ್ಕೆ ಶುಭ ಕೋರಕ್ಕೆ ಬಂದಿದ್ದೀವಿ ಇವತ್ತು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸುಬ್ಬಣ್ಣವರೇ ತಾಯಿ ಬನಶಂಕರಮ್ಮ ನೀವು ಅಂದ್ಕೊಂಡಿದ್ದೆಲ್ಲ ನಿಮ್ಮ ಆಸೆ ಪೂರೈಸಲಿ ಆರೋಗ್ಯ ಕೊಡಲಿ ನಿಮಗೆಲ್ಲ ರೀತಿಯಲ್ಲೂ ನಿಮ್ಮ ಆಸೆಗಳನ್ನ ನೆರವೇರಿಸಲಿ ಅಂತೇಳಿ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಹೊಸಕರಳಿ ಭಾಗದ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕನ ಸುಬ್ರಹ್ಮಣ್ಯರ ಹುಟ್ಟುಹಬ್ಬ ಈ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಭಗವಂತ ಅವರಿಗೆ ಆಯಸ್ ಆರೋಗ್ಯ ಭಾಗ್ಯ ಕೊಟ್ಟು ಈಗೇನು ಹಿಂದೆ ಎಲ್ಲ ಒಳ್ಳೆಯ ಉತ್ತಮವಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೋ ಇನ್ನಷ್ಟು ಜನಪ್ರಿಯತೆ ಗಳಿಸಲಿ ಅಂತ ಹೇಳ್ತಾ ಈಗ ಮೊನ್ನೆ ತಾನೇ ಮಾಡಿದಂಥ ಕಾರ್ಯಕ್ರಮ ಯಶಸ್ವಿಯಾಗಿದೆ ಇಂಥ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಅವ್ರಿಗೆ ಆ ಭಗವಂತ ಶಕ್ತಿ ಕೊಡಲಿ ಅಂತ ಕೇಳ್ತಾ ಮತ್ತೊಮ್ಮೆ ಹೊಸಕೆರೆಹಳ್ಳಿ ಜನತೆ ಪರವಾಗಿ ನಮ್ಮ ನಾಡು ನೋಡಿ ಕಂಡಂಥ ಸನ್ಮಾನ್ಯ ಆರಚಕ್ರವರೇ ಪ್ರಶಂಸೆ ಮಾಡಿದ ಮೇಲೆ ಅವ್ರಿಗೆ ಇನ್ನು ಬೇರೆಯವರ ಚಪ್ಪಾಳೆ ತಟ್ಟೋದೆ ಬೇಡ ಇಡೀ ನಮ್ಮ ಹೊಸಕರಹಳ್ಳಿ ಜನ ಕೂಡ ಹೀಗೆ ಮೊನ್ನೆ ನಿನ್ನೆಯಾದಂಥ ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಚಪ್ಪಾಳೆ ತಟ್ಟಿದ್ದಾರೆ ಅವರಿಗೆ ಮುಂದೆ ಒಳ್ಳೆಯ ಉತ್ತಮವಾಗಿ ಭವಿಷ್ಯ ರೂಪಿಸ್ಲಿ ಅಂತ ಕೇಳ್ಬೋದು ವರ್ಷ ಸಂಕ್ರಾಂತಿಯ ಹಬ್ಬ ಅದು ನನ್ನ ಹುಟ್ಟು ಹಬ್ಬ ಅಂದರೆ ಪ್ರತಿ ವರ್ಷವೂ ಸಂಕ್ರಾಂತಿ ಹಬ್ಬ ಬಂದಾಗ ನನ್ನ ಹಬ್ಬ ಬರುತ್ತೆ ಹೇಗೆ ಸೂರ್ಯನ ಪ್ರಜ್ವಲ ಆಗ್ತಾ ಇದೆಯೋ ಹಾಗೆ ನಮ್ಮ ಹೊಸಕೇರಳಿ ಜನ ನನಗೆ ಅಷ್ಟೇ ಪ್ರೀತಿ ಅಷ್ಟು ಪ್ರಜ್ವಲಿಸುವಂತಹ ಪ್ರೀತಿಯನ್ನು ನನಗೆ ತೋರ್ತಿದ್ದಾರೆ ಅದಕ್ಕೆ ಯಾವ ಥರ ಚಿರೋಣ ನನಗೆ ಗೊತ್ತಾಗ್ತಿಲ್ಲ ಆದರೆ ಒಬ್ಬ ಮನೆ ಮಗನಾಗಿ ಸ್ವೀಕರಿಸಿ ಅವರು ಕೊಡುವಂತಹ ಒಂದು ಧೈರ್ಯ ಒಂದು ಶಕ್ತಿ ಅವರಿಗೆ ಎಷ್ಟು ನಾನು ನಮನಗಳು ಹೇಳಿದ್ರು ಸಾಲದು ಅದರಲ್ಲೂ ನಮ್ಮ ಹೊಸಕೆರಲ್ಲಿ ಇರುವಂತಹ ಬಿ ಜೆ ಪಿ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಮಹಿಳಾ ಮುಖಂಡರುಗಳು ಮಹಿಳಾ ಕಾರ್ಯಕರ್ತರು ಎಲ್ಲರೂ ನನಗೆ ಒಂದು ಅಣ್ತಮ್ಮನಾಗಿ ಜೊತೆಗೆ ಇಟ್ಕೊಂಡು ಪ್ರೀತಿ ತೋರಿಸಿ ಆ ಒಂದು ಪ್ರೋತ್ಸಾಹ ಮಾಡ್ತಿದ್ದರು ಅಧಿಕಾರ ಅನ್ನೋದು ಏನಂದರೆ ಭಗವಂತನಿಚ್ಛೆ ಅದು ನನಗೆ ಕೊಡಬೇಕು ಇಲ್ಲ ಇನ್ನೊಬ್ಬರಿಗೆ ಕೊಡಬೇಕು ಆ ಚಾಮುಂಡೇಶ್ವರಿ ಯಾರು ರೊಳಗೆ ಹಾರ ಆಗ್ತಾರೋ ಅವ್ರು ಹಾಗೇ ಆಗ್ತಾರೆ ಸೊ ಹಾಗೆ ಒಂದು ನಾನು ಒಂದು ಸೇವೆ ಮಾಡುವ ಮನೋಭಾವನೆಯಲ್ಲಿ ನಾನು ಇಚ್ಛೆ ಪಡ್ತಿದ್ದೀನಿ ಅದಕ್ಕೆ ರಾಜಕೀಯನ ಹಾರಿಸ್ಕೊಂಡಿದ್ದೀನಿ ಅದಕ್ಕೆ ಅಧಿಕಾರ ಬರೋದು ನಮ್ಮ ಕೆಲಸದ ಮೇಲೆ ಅದು ಡಿಪೆಂಡ್ ಆಗುತ್ತೆ ಸೊ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ ಇನ್ನು ಬಿಟ್ಕಿದ್ದು ಆ ಭಗವಂತನ ಬಿಟ್ಟಿದ್ದು ಇದರಲ್ಲಿ ಮನಸ್ತಾಪಗಳಾಗಲಿ ನೋವಾಗಲಿ ಬೇಜಾರಾಗಲಿ ಯಾವುದಕ್ಕೂ ನಾವು ತಲೆ ತಲೆಕೆಡ್ಕೋವಲ್ಲ ಸ್ವಾರ್ಥ ಮನೋಭಾವನೆ ಬೇಡ ಅಂತ ನಮ್ಮ ಹಿರಿಯರು ಎಲ್ಲರೂ ಹೇಳಿದ್ದಾರೆ ಅದರ ತಕ್ಕಂತೆ ನಮ್ಮೆಲ್ಲರ ಹೊಸಕಿರಳಿ ಜನತೆ ಯಾವ ಥರ ನನಗೆ ಒಂದು ಶಕ್ತಿ ತುಂಬುತ್ತಾರೋ ಅದ್ರ ಮೇಲೆ ಆಗುತ್ತೆ ಅದು ಯಾರೇ ಆಗಿದ್ರು ಎಲ್ಲ ಯಾರೇ ಆಗಿದ್ರು ನಾವೆಲ್ಲ ಒಂದು ಒಗ್ಗಟ್ಟಾಗಿ ಬಿ ಜೆ ಪಿ ಭಾರತೀಯ ಜನತಾ ಪಾರ್ಟಿಯ ಪಕ್ಷದೊಂದಿಗೆ ನಾವು ಹೋಗ್ತೀವಿ ನಾನು ಬಿ ಜೆ ಪಿ ಅನ್ನೋದಕ್ಕಿಂತ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಇಲ್ಲಿ ಪಕ್ಷಗಳನ್ನು ಹೊರತುಪಡಿಸಿ ಇಡೀ ಹೊಸಕೇರಳಿ ಜನತೆಗಳು ಸುಬ್ಬು ನಮ್ಮ ನಾವು ನಮ್ಮ ಕಣ್ಣು ಮುಂದೆ ಬೆಳೆದವನು ಆ ಪ್ರೀತಿನ ಕೊಡ್ತಾರೆ ಇಡೀ ಪಕ್ಷ ಅನ್ನೋದೇ ಬರೋದಿಲ್ಲ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಾನು ಆಯ್ಕೆ ಮಾಡ್ಕೊಂಡಿರೋದು ಬಿ ಜೆ ಪಿ ಪಕ್ಷ ನಮ್ಮ ತಾಯಿ ಪಕ್ಷ ಅದು ಬಟ್ ಆದರೆ ಪ್ರತಿಯೊಂದು ಮನೆಯಲ್ಲೂ ಅಂದರೆ ನಮ್ಮ ಮತದಾರರು ಮತ್ತು ನನ್ನ ಬೇರೆ ಪಕ್ಷದಲ್ಲಾಗಿರ್ಬೋದು ಅವರೆಲ್ಲರೂ ಕೂಡ ಅವರಲ್ಲೂ ಅವರು ನನ್ನ ತಮ್ಮನಾಗಿ ಸ್ವೀಕರಿಸಿದ್ದಾರೆ ಮತ್ತು ನನಗೆ ಮಾರ್ಗದರ್ಶಕರು ಮಾಡ್ತಾಯಿದ್ದಾರೆ ಯಾವ ರೀತಿಯಲ್ಲಿ ಹೋಗಬೇಕು ಅಂತ ಅದಕ್ಕೆ ನನ್ನ ಚಿರನುಣಿ ಆಗಿರ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟೇ ಕೊಡ್ತೀನಿ ಎಲ್ಲರಿಗೂ ಒಳ್ಳೆಯದಾಗಲಿ ಇವತ್ತು ಸಂಕ್ರಮಣ ಬಂದಿರೋದು ಎಲ್ಲರ ಮನೆಯಲ್ಲೂ ದೀಪ ಉರಿಲಿ ಚೆನ್ನಾಗಿ ಆ ಪ್ರಕಾಶದ ಬೆಳಕು ಅವ್ರ ಮನೇಲಿ ಯಾವಾಗಲೂ ಆನಂದ ಖುಷಿ ಸಂತೋಷ ಆರೋಗ್ಯ ಮೊದಲನೇ ಆಗಿ ಆರೋಗ್ಯ ಅವ್ರು ಕೊಡಲಿ ಜನ ಚೆನ್ನಾಗಿರಬೇಕು ಅಂತ ನಾನು ಶುಭ ಕೋರ್ತೀನಿ ಅದರಲ್ಲೂ ಕೊನೆಯದಾಗಿ ಅಲ್ಲ ಮೊದಲನೇದಾಗಿ ಅಲ್ಲ ಯಾವಾಗಲೂ ಆರ್ ಅಶೋಕನನ್ನವರು ನನಗೆ ಒಂದು ಯಾವಾಗ ಹೇಳಬೇಕು ಅಂತಂದರೆ ಒಂದು ಮಗನಾಗಿ ಅದಕ್ಕಿಂತ ಜಾಸ್ತಿಯಾಗಿ ಅವರಿಗೆ ನಮ್ಮ ಕಾರ್ಯಕರ್ತನಾಗಿ ಸಹ ಅಕ್ಸೆಪ್ಟ್ ಮಾಡಿ ಅವರು ಪ್ರೀತಿ ತುಂಬ್ತಿದ್ದಾರೆ ಶಕ್ತಿ ತುಂಬತಿದ್ದಾರೆ ಆಮೇಲೆ ಪ್ರೋತ್ಸಾಹ ಮಾಡ್ತಿದ್ದಾರೆ ಅವರಿಗೆ ನನ್ನ ಅಪಾರವಾದ ಒಂದು ಕೃತಜ್ಞತೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಅಶೋಕಣ್ಣ ಇರಲಿಲ್ಲ ಅಂದರೆ ನಾನು ಈ ಒಂದು ಬೆಳವಣಿಗೆಗೆ ಕಾರಣ ಅವರೇ ಆಮೇಲೆ ನಮ್ಮ ಮುಖಂಡರುಗಳಿರಲ್ಲ ಬಿ ಜೆ ಪಿ ಮುಖಂಡರುಗಳು ಅವರಿಗೆ ಏಕೆ ಹೇಳ್ತಾ ಅವ್ರ ಲಿಸ್ಟ್ಗಳು ತುಂಬ ಇದೆ ಒಬ್ಬರೆಲ್ಲೋ ನಾನು ಬಾಯ್ ತಪ್ಪಿ ಮಿಸ್ ಆದ್ರೂ ಅದೊಂಥರ ಯಾರೋ ಒಬ್ಬರಿಗೆ ನೋವಾಗುತ್ತೆ ಅದಕ್ಕೋಸ್ಕರ ಎಲ್ಲ ಹಿರಿಯ ಮುಖಂಡರುಗಳಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮ ಇರುವಂತಹ ಎಲ್ಲ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಗಳಾಗಿರ್ಬೋದು ಅವರು ಅಷ್ಟೇ ಅಷ್ಟೇ ಪ್ರೀತಿ ತುಂಬಿದ್ದಾರೆ ನಿಮ್ಮ ಮೀಡಿಯಾ ಸಂಸ್ಥೆಗಳಾಗಿರ್ಬೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಬೆಸ್ಕಾಮ್ ಆಗಿರ್ಬೋದು ಬಿ ಬಿ ಎಂ ಪಿ ಆಗೋರು ಬಿ ಡಬ್ಲ್ಯೂ ಎಸ್ ಅವರು ಎಲ್ಲರೂ ಪ್ರೀತಿಯಿಂದ ಒಳ್ಳೆಯ ಕೆಲಸಕ್ಕೆ ಪಾಪ ಅವರು ಮಾದರಿಯಾಗಿದ್ದಾರೆ ಅವರು ಕೂಡ ಯಾಕೆಂದ್ರೆ ರಾಜಕೀಯ ಅಂದರೆ ಒಬ್ಬರ ಕಷ್ಟಕ್ಕೆ ಒಂದು ನೆರವಾಗುವಂತಹ ವ್ಯಕ್ತಿಯಾಗಿರಬೇಕು ಅಂತ ಅದನ್ನು ಅದೆಲ್ಲ ನಾವು ಏನಂದರೆ ಅಧಿಕಾರಿಗಳ ಜೊತೆ ಹಂಚ್ಕೊಂಡಾಗ ಅವ್ರಿಗೆ ಮಾಡಿಕೊಡಿ ಅಂದಾಗ ಪಾಪ ಅವರು ಶ್ರಮಪಟ್ಟು ಮಾಡಿಕೊಡ್ತಾರೆ ಅದಕ್ಕೆಲ್ಲ ನಾಯಕನಾದ ಅಶೋಕ್ ಕಣ್ಣನವರ ಹೃದಯ ಬಹಳ ದೊಡ್ಡದು ಅವರು ಮಾಡಿರುವಂಥ ಕಾಮಗಾರಿ ಮೆಚ್ಚುವಂಥ ಕೆಲಸ ಜನ ಅದನ್ನು ಪ್ರೀತಿಸ್ತಾ ಇದ್ದಾರೆ ಮುಂದಕ್ಕೂ ಅಶೋಕಣ್ಣ ಅಂದರೆ ನಮ್ಮ ಸಿ ಎಮ್ ಆಗಬೇಕು ಅನ್ನೋದೊಂದೇ ನಮ್ಮ ಗುರಿ ಅವರನ್ನು ಹೇಗಾದರೂ ಸರಿ ಅವ್ರನ್ನ ಸಿ ಎಮ್ ಮಾಡೋದೇ ನಮ್ಮ ಗುರಿ ಅನ್ನೋದನ್ನು ಹಣಪ್ಟು ತೊಟ್ಟಿದ್ದೀವಿ ಅದರಲ್ಲೂ ಹೊಸಕೆಹಳ್ಳಿ ಜಾಂಡ್ ವಾರ್ಡ್ ಜನ ನಾವೆಲ್ಲರೂ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದೀವಿ ಅದು ಅವರು ಪ್ರೀತಿಸುವಂತಹ ಒಂದು ವಾರ್ಡ್ ಇದ್ದರೆ ಅದು ಹೊಸಕೆರಳ್ಳಿ ವಾರ್ಡು ಸೊ ಹಾಗಾಗಿ ಅವರಿಗೆ ನಾವು ಶುಭ ಕೋರಕ್ಕೆ ನಾನು ಇಷ್ಟಪಡ್ತೀನಿ ಅಶೋಕಣ್ಣ ಯಾವತ್ತಿದ್ರು ನಮ್ಮ ಪಾಲಿನ ದೇವರು ಮತ್ತು ನೀವು ಅಶೋ ಕರ್ನಾಟಕಕ್ಕೆ ಜನತೆಗೆ ನೀವು ಈಗ ಮೋದಿ ಹೇಗೆ ದೇಶಕ್ಕೆ ಒಂದು ದೇವರು ಅಪ್ಪ ಅಪ್ಪಾಜಿ ಆಗಿದ್ದರು ಹಾಗೆ ನಮ್ಮ ಕರ್ನಾಟಕಕ್ಕೆ ನೀವು ಆಗಬೇಕು ಅನ್ನೋದೇ ನಮ್ಮ ಭಗವಂತನವರ ಪ್ರಾರ್ಥನೆ ಹಾಗೇ ಆಗ್ತೀರಾ ಆ ದೃಢನಂಬಿಕೆ ನಮ್ಮಲ್ಲಿದೆ ಅನ್ನೋದನ್ನು ಹೇಳ್ತಾ ನಮ್ಮ ಜನತೆಗೆ ಎಲ್ಲರಿಗೂ ಇಡೀ ಹೊಸಕೇರಳಿ ವಾರ್ಡಲ್ಲ ಪದ್ಮನಾಭ ಕ್ಷೇತ್ರ ಅಲ್ಲ ಕರ್ನಾಟಕದಲ್ಲಿರುವಂಥ ಎಲ್ಲರಿಗೂ ಮತ್ತು ದೇಶದಲ್ಲಿರುವಂಥ ನನ್ನ ಪ್ರೀತಿ ಅಂತಂಬ್ರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಶುಭವಾಗಲಿ ಅಂತ ಕೇಳ್ತಾ ನನ್ನ ಹುಟ್ಟುಹಬ್ಬಕ್ಕೆ ಬಂದು ಎಲ್ಲರೂ ರಾತ್ರಿ ಕಳೆದ ಮೂರು ದಿನಗಳಿಂದ ಶುಭ ಕೋರ್ತಾನೆ ಇದ್ದಾರೆ ಅವರು ಕಂಟಿನ್ಯೂಸ್ ಆಗಿ ನಾನು ಅದಕ್ಕೆ ಮೊನ್ನೆ ಸಂಕ್ರಾಂತಿ ಸಂಭ್ರಮಣ ಭಾಳ ವಿಜೃಂಭಣೆಯಿಂದ ಸುಮಾರು ಐದು ಸಾವಿರ ಜನ ಬಂದು ಹೊಸಕೇರಳ್ಳಿಯ ತ್ರೀ ಬಿ ಬಸ್ ಸ್ಟ್ಯಾಂಡಲ್ಲಿ ಅಂಥ ಜನ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಾನು ಹೇಳ್ತಿಲ್ಲ ಅದನ್ನು ನಮ್ಮ ಒಂದು ಜೊತೆ ಇರುವಂಥ ಜನ ಮತ್ತು ಹೊರಗಡೆ ಇರುವಂಥ ಜನ ನಮ್ಮ ಕ್ಷೇತ್ರದಲ್ಲಿ ಹೊರ ಜನ ಹೇಳ್ತಿದ್ದಾರೆ ಇವತ್ತು ಒಂದು ಕಾರ್ಯಕ್ರಮ ಹೊಸಕಿರಹಳ್ಳಿಯಲ್ಲಿ ನಡೆದಿರುವಂಥ ಕಾರ್ಯಕ್ರಮ ಅದ್ದೂರಿ ಅಂದರೆ ನೀವು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀರ ಅನ್ನೋದೇ ಒಂದು ಹೊರಡು ಹೇಳಿದ್ರು ಅಭಿನಂದನೆ ನನಗೆ ಪ್ರಶಂಸೆಯನ್ನು ಕೋರಿದ್ದಾರೆ ಅದಕ್ಕೆ ಭಾಳ ಸಂತೋಷ ಅಂದರೆ ನಾವು ಮಾಡಿದಂಥ ಕಾರ್ಯಕ್ರಮ ಯಶಸ್ವಿ ಆದಾಗ್ಲೇ ನಾವು ಅದಕ್ಕೆ ನಾವು ತಲೆ ಬಗ್ತೀವಿ ಯಾಕೆಂದರೆ ಯಶಸ್ಸು ಸಿಕ್ಕಿದಾಗ ತಲೆ ಬಗ್ಗಿಸಬೇಕು ಅಂತ ಹೇಳಿದ್ದಾರೆ ಅದಕ್ಕೆ ಎಲ್ಲ ಮಾಡಿಕೊಟ್ಟಂತಹ ಪ್ರತಿಯೊಬ್ಬರಿಗೂ ನನ್ನ ಕೃತಜ್ಞತೆಯನ್ನು ಮತ್ತೊಮ್ಮೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಭಾಳ ಶ್ರಮ ಇತ್ತು ಆ ಒಂದು ಪ್ರೋಗ್ರಾಮ್ ಮಾಡೋಕ್ಕಿಂತ ಮುಂಚೆ ಸೊ ಹಾಗಾಗಿ ನಮ್ಮ ಸಂಕ್ರಾಂತಿ ಸಂಭ್ರಮ ಭಾಳ ದೂರಿಂದ ಅನ್ನಿಸ್ಕೊಂಡಿರೋ ಎಲ್ಲರಿಗೂ ಶುಭವಾಗಿ